ಜಿಲ್ಲಾ ಕೇಂದ್ರ ಕಾರವಾರದಲ್ಲಿರುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಜಿಲ್ಲಾ ಕ್ರೀಡಾ ವಸತಿ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳ ಬದುಕಿನೊಂದಿಗೆ ಇಲಾಖೆಯ ಅಧಿಕಾರಿಗಳ ಚೆಲ್ಲಾಟ ಮುಂದುವರೆದಿದೆ. ಈ ಹಿಂದೆ karavali munjavu digital ಈ ವಿದ್ಯಾರ್ಥಿಗಳು ನಿತ್ಯ ನಡೆದು ಬಜಾರ್ ಶಾಲೆಗೆ ಬರುತ್ತಿರುವ ಬಗ್ಗೆ, ಇಲ್ಲಿಯೇ ಬಿಸಿಯೂಟ ಮಾಡುತ್ತಿರುವ ಬಗ್ಗೆ ಗಮನ ಸೆಳೆಯುವ ವರದಿ ಪ್ರಕಟಿಸಿದ ನಂತರ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗಾ ಎಂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಜಿಲ್ಲಾ ಕ್ರೀಡಾ ವಸತಿ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ವಾಹನದ ವ್ಯವಸ್ಥೆ ಮಾಡಿದ್ದರಾದರೂ ಈಗ ಜಿಲ್ಲಾ ಪಂಚಾಯತ್ ಸಿಇಒ ಅವರ ಸೂಚನೆಗೂ ಬೆಲೆಯಿಲ್ಲ ಎನ್ನುವಂತೆ ಕಳೆದ ಕೆಲ ದಿನಗಳಿಂದ ವಿದ್ಯಾರ್ಥಿಗಳ ವಾಹನ ಸೌಕರ್ಯ ಸ್ಥಗಿತಗೊಳಿಸಲಾಗಿದ್ದು, ವಿದ್ಯಾರ್ಥಿಗಳು ಮತ್ತೆ ಹರಿದೇವ ನಗರದಲ್ಲಿರುವ ಕ್ರೀಡಾ ಹಾಸ್ಟೆಲ್ನಿಂದ ಬಜಾರ್ ಶಾಲೆಗೆ ನಡೆದೇ ಬಂದು ಹೋಗಿ ಮಾಡ್ತಿದ್ದಾರೆ. ಕೇವಲ ಇಪ್ಪತ್ತೈದು ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ವಾಹನ ವ್ಯವಸ್ಥೆ ಮಾಡಲಾಗಿದ್ದು, ವಾಹನ ಚಾಲಕರಿಗೂ ಇದುವರೆಗೆ ಬಾಡಿಗೆ ಹಣ ಪಾವತಿಸಿಲ್ಲ ಎಂದು ಅಧಿಕಾರಿಗಳೇ ತಿಳಿಸಿದ್ದಾರೆ. ವಾಹನ ಇಲ್ಲದ ಕಾರಣಕ್ಕೆ ಅತ್ತ ಮೈದಾನಕ್ಕೂ ತೆರಳಲಾಗದೆ ಈ ವಿದ್ಯಾರ್ಥಿಗಳ ಪಾಲಿಗೆ ಕ್ರೀಡಾ ವಿದ್ಯಾರ್ಥಿಗಳಿಗೆ ತಕ್ಕದ್ದಲ್ಲದ ಬಿಸಿಯೂಟ ಉಂಡು ಬಿಸಿಲಲ್ಲಿ ನಡೆಯೋದೇ ಕ್ರೀಡಾ ತರಬೇತಿ ಎನ್ನುವಂತಾಗಿದೆ. ಸರ್ಕಾರದ ಸೌಲಭ್ಯವನ್ನ ನಂಬಿಕೊಂಡು ತಂದೆ ತಾಯಿಯ ಆರೈಕೆಯಿಂದ ದೂರವಾಗಿ ಕಾರವಾರದ ಜಿಲ್ಲಾ ಕ್ರೀಡಾ ವಸತಿ ಶಾಲೆಯಲ್ಲಿ ಉಳಿಯಲು ಬಂದಿರುವ ಐದನೇ ತರಗತಿ ಮಕ್ಕಳ ಬದುಕು ಅಕ್ಷರಶಃ ಅತಂತ್ರವಾಗಿದೆ. ಕಾರವಾರದ ಅತಿ ಹೆಚ್ಚು ವಾಹನ ಸಂಚಾರ ಇರುವ, ಅತಿ ಹೆಚ್ಚು ಹೊಂಡಬಿದ್ದು ಅಪಾಯಕಾರಿಯಾಗಿ ಮಾರ್ಪಟ್ಟಿರುವ ಹಬ್ಬುವಾಡ ರಸ್ತೆಯಲ್ಲಿ ಈ ಮಕ್ಕಳು ಪ್ರತಿನಿತ್ಯ ನಡೆದೇ ಓಡಾಡಬೇಕಾಗಿದೆ. ಈಗಂತೂ ಈ ರಸ್ತೆ ಅಗಲೀಕರಣ ಕಾಮಗಾರಿ ಆರಂಭಗೊಂಡಿದ್ದು, ರಸ್ತೆ ಒಂದು ಭಾಗದಲ್ಲಿ ಕಾಮಗಾರಿ ಆರಂಭಗೊಂಡ್ರೆ ಕಿರಿದಾದ ಒಂದು ಭಾಗದಲ್ಲೇ ವಾಹನ ದಟ್ಟಣೆ ಹೆಚ್ಚಾಗುವುದರಿಂದ ಈ ಮಕ್ಕಳು ಜೀವ ಕೈಯಲ್ಲಿ ಹಿಡಿದುಕೊಂಡೇ ಓಡಾಡಬೇಕಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಗಮನಿಸಿ ಮಕ್ಕಳ ಸುರಕ್ಷತೆ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿದೆ. ಕಾರವಾರದ ಕ್ರೀಡಾ ಶಾಲೆಯಲ್ಲಿ ಐದನೇ ತರಗತಿಯ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಹಾಗೂ ಆರು ಮತ್ತು ಏಳನೇ ತರಗತಿಯ ತಲಾ ಒಬ್ಬ ವಿದ್ಯಾರ್ಥಿ ಕಲಿಯುತ್ತಿದ್ದಾರೆ. ಹಳಿಯಾಳದ ಕ್ರೀಡಾ ವಸತಿ ಶಾಲೆಯಲ್ಲಿ ಇಪ್ಪತ್ತೆರಡು ಮಕ್ಕಳು ಕಲಿಯುತ್ತಿದ್ದರೂ ಸರ್ಕಾರದಿಂದ ಎಂಟು ಲಕ್ಷ ನಲವತ್ಮೂರು ಸಾವಿರದ ಆರುನೂರ ಇಪ್ಪತ್ತೈದು ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಆದರೆ ಕಾರವಾರದಲ್ಲಿ ಇಪ್ಪತ್ನಾಲ್ಕು ಮಕ್ಕಳು ಇದ್ದರೂ ಮೂರು ಲಕ್ಷ ತೊಂಬತ್ಮೂರು ಸಾವಿರ ಆರುನೂರ ಇಪ್ಪತ್ತೈದು ರೂಪಾಯಿ ಮಾತ್ರ ಅನುದಾನ ಬಿಡುಗಡೆಯಾಗಿದೆ. ಈ ತಾರತಮ್ಯದ ಬಗ್ಗೆ ಕೂಡ ಮುಂಜಾವು ಡಿಜಿಟಲ್ ಈಗಾಗಲೇ ಗಮನ ಸೆಳೆದಿದೆ. ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಪ್ರಭಾರದಲ್ಲಿರುವ ಪ್ರವೀಣರನ್ನ ವಿಚಾರಿಸಿದಾಗ ಸರ್ಕಾರದಿಂದ ಹಣ ಬಿಡುಗಡೆಯಾಗದ ಕಾರಣ ವಾಹನ ಸೌಲಭ್ಯ ಸ್ಥಗಿತಗೊಳಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಈ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ ಎಂದು ಉತ್ತರಿಸುತ್ತಾರೆ. ಸಮಸ್ಯೆ ಬಗ್ಗೆ ವಿದ್ಯಾರ್ಥಿಗಳ ಪಾಲಕರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಈ ಬಗ್ಗೆ ಮತ್ತೆ ಪ್ರಚಾರ ಮಾಡೋದು ಬೇಡ ಎಂದು ಉತ್ತರಿಸಿದ್ದಾರೆ. ಈ ರಸ್ತೆ ಹೊಂಡಗಳಿಂದ ತುಂಬಿದ್ದು ಅಪಘಾತ ಸಂಭವಿಸಿ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಶಾಸಕರು, ಮಂತ್ರಿಗಳು, ಅಧಿಕಾರಿಗಳ ಮಕ್ಕಳಾಗಿದ್ರೆ ಇದೇ ರೀತಿ ನಿರ್ಲಕ್ಷ್ಯ ಮಾಡ್ತಿದ್ರೆ. ಆದಷ್ಟು ಬೇಗ ಮಕ್ಕಳಿಗೆ ವಾಹನ ವ್ಯವಸ್ಥೆ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿ ಒಕ್ಕೂಟದಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ನಾನು ಇವತ್ತು ಜಿಲ್ಲಾ ವಸತಿ ಕ್ರೀಡಾ ಶಾಲೆ ಮುಂದೆ ಇದ್ದೇನೆ. ವಸತಿ ಶಾಲೆ ಇದು. ಇಲ್ಲಿ ಏನಾಗಿದೆ ಅಂದ್ರೆ, ಪಾಪ ಬಜಾರಿನ ವಿದ್ಯಾರ್ಥಿಗಳು, ಬಜಾರ್ ಶಾಲೆ ವಿದ್ಯಾರ್ಥಿಗಳು, ಫಿಫ್ತ್ ಸ್ಟ್ಯಾಂಡರ್ಡ್, ಐದನೇ ಸ್ಟ್ಯಾಂಡರ್ಡ್ ಇಂದ ಎಂಟನೇ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳು, ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಸತಿಗಾಗಿ ನಿಲ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಮುಂಚೆ ಏನಿತ್ತು, ವಸತಿ ಸೌಲಭ್ಯ ಎಲ್ಲ ಇತ್ತು. ಅಂದ್ರೆ ಒಂದು ವೆಹಿಕಲ್ ಇತ್ತು ತಗೊಂಡು ಬರ್ಲಿಕ್ಕೆ ವಿದ್ಯಾರ್ಥಿಗಳು. ಯಾಕಂದ್ರೆ ಇಲ್ಲಿ ವೆಹಿಕಲ್ ಅವಶ್ಯಕತೆ ಇದೆ ವಿದ್ಯಾರ್ಥಿಗಳು. ಯಾಕಂದ್ರೆ ಈ ರಸ್ತೆ ನೋಡಿದ್ರೆ ಈಗಾಗಲೇ ಬಹಳಷ್ಟು ಜನರು ಈ ರಸ್ತೆಯಲ್ಲಿ ಬಿದ್ದಿದ್ದಾರೆ. ಹೊಂಡಮಯ ರಸ್ತೆ ಇದು, ಈಗಾಗಲೇ ನಗರಸಭೆಗೆ ಸೇರಿದಂತ ರಸ್ತೆ ಇದು. ಬ ವಿಚಿತ್ರ ರೋ ರಸ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಾಳೆ ಆ ವಿದ್ಯಾರ್ಥಿಗಳೇ ಯಾರಾದ್ರೂ ಬಿದ್ಕೊಂಡು ಏನಾರು ಅನಾಹುತ ಆದ್ರೆ ಯಾರು ಜವಾಬ್ದಾರು? ಅಧಿಕಾರಿ ಪ್ರಶ್ನೆ ಕೇಳಿದ್ರೆ ಅಧಿಕಾರಿ ಏನ್ ಹೇಳ್ತಾರೆ, ಸರ್ಕಾರಕ್ಕೆ ನಾವು ಈಗಾಗಲೇ ಒಂದು ಪತ್ರನ ಬರೆದಿದ್ದೇವೆ, ಈಗಾಗಲೇ ನಾಲ್ಕೈದು ಪತ್ರನ ಬರೆದಿದ್ದೇವೆ, ಸರ್ಕಾರದಿಂದ ಯಾವುದೇ ಸೌಲಭ್ಯ ನಮ್ಗೆ ಸಿಗ್ತಾ ಇಲ್ಲ, ಇದು ನೀವು ಎಲ್ಲೂ ಕೂಡ ಹೇಳ್ಬೇಡಿ, ಪತ್ರಿಕೆಯಲ್ಲಿ ಹಾಕ್ಬೇಡಿ ಅಂತ ತಗೊಂಡು ಹೇಳ್ತಾರೆ. ಇವ್ರಿಗೆ ಮಾನ ಮರ್ಯಾದೆ ಇದೆ ಅಂತ ಕೇಳ್ತಾ ಇದ್ದೇನೆ ನಾನು ಅಧಿಕಾರಿಗಳು. ಯಾಕಂದ್ರೆ ಇವತ್ತು ವಿದ್ಯಾರ್ಥಿ ಇದೇ ಇವ್ರದೇ ಮಕ್ಕಳಾದ್ರೆ ಏನ್ ಮಾಡ್ತಿದ್ವಿ, ಇದು ಮಿನಿಸ್ಟ್ರು, ಎಮ್ ಎಲ್ ಎ, ಶಾಸಕರ ಮಕ್ಕಳಾದ್ರೆ ಏನು? ಇವತ್ತು ಕ್ರೀಡಾ ಇಲಾಖೆಗೆ ಇವತ್ತು ನೋಡಿ ಸರ್ಕಾರ ಬಹಳಷ್ಟು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಡೀ ಮ ವಿದ್ಯಾರ್ಥಿಗಳಿಗೆ ಒಂದು ಸೌಲಭ್ಯ ನೀಡ್ತಾ ಇದ್ದಾರೆ ಕ್ರೀಡೆಗೆ. ಯಾಕಂದ್ರೆ ಇವತ್ತು ನಮ್ಮ ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಕ್ರೀಡೆಯಿಂದ ಮುಂದೆ ಬರಬೇಕಂತ. ಆದ್ರೆ ಇಲ್ಲಿ ಪ್ರಕಾಶ್ ರೇವಣ್ಕರ್ ಅದು ಒಬ್ರು ಇಲ್ಲಿ ಅಧಿಕಾರಿ ಆಗಿದ್ರು, ಅವರು ಸ್ಪೋರ್ಟ್ಸ್ ಅಧಿಕಾರಿ ಆಗಿದ್ರು, ಬಹಳ ಒಳ್ಳೆ ಆಕ್ಟಿವ್. ಈಗಾಗಲೇ ಅವರು ವರ್ಗ ಇದಾಗಿದ್ದಾರೆ, ನಿವೃತ್ತಿ ಆಗಿದ್ದಾರೆ, ಅರವತ್ತು ವರ್ಷ ಆಗಿ ನಿವೃತ್ತಿ ಆಗಿದ್ದಾರೆ. ಅವ್ರು ಇದ್ದಾಗ ಬಹಳ ಚೆನ್ನಾಗಿತ್ತು. ಯಾಕಂದ್ರೆ ಅವರು ವಿದ್ಯಾರ್ಥಿಗಳ ಮೇಲೆ ಬಹಳ ಪ್ರೀತಿಯನ್ನು ಇಟ್ಕೊಂಡು ಆ ವಿದ್ಯಾರ್ಥಿಗಳು ತಮ್ಮದೇ ವೆಹಿಕಲಲ್ಲಿ ಆಗಲಿ, ಪಾಪ ಟೂ ವೀಲರ್ದಲ್ಲಿ ಅಂತಂತ ವಿದ್ಯಾರ್ಥಿಗಳು ತೊಗೊಂಡು ಹೋಗ್ತಿದ್ರು. ಆದ್ರೆ ಅವರು ಅವರು ಇವತ್ತು ನಿವೃತ್ತಿ ಹಾಕೊಂಡು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಈ ಒಂದು ವಸತಿ ಶಾಲೆಗಾಗಿದೆ.
ಯಕ್ಷಗಾನದ ಖ್ಯಾತ ಭಾಗವತ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸುಬ್ರಹ್ಮಣ್ಯ ಧಾರೇಶ್ವರ ತಮ್ಮ ಹುಟ್ಟೂರಾದ ಗೋಕರ್ಣಕ್ಕೆ ಆಗಮಿಸಿ ಅಂದು ಯಕ್ಷಗಾನ ಕಲೆಗೆ ಕಾರಣರಾದ ಸಂಗೀತ ಅಭ್ಯಾಸ ಮಾಡಿದ ಗಂಜಿಗದ್ದೆಯ ದಿವಂಗತ ಅನಂತ್ ಭಟ್ಟರ ಮನೆಗೆ ಭೇಟಿ ನೀಡಿ ಅವರ ಕುಟುಂಬದವರೊಂದಿಗೆ ಮಾತುಕತೆ ನಡೆಸಿದರು.
ಅವರು ನನ್ನ ಅತ್ಯಂತ ಅಂದ್ರೆ ಅತ್ಯಂತ ಆತ್ಮೀಯರು. ಪತ್ರೆ ಸುಬ್ಬ ಅಂತ ಹೇಳಿ ಅದ್ರ ಪ್ರಖ್ಯಾತಿ. ಬಾಲ್ಯದಿಂದಲೂ ಸಾಧಾರಣ ನನ್ನ ಹದಿನಾರು ಹದಿನೆಂಟು ವರ್ಷದಿಂದಲೂ ನನ್ನ ದೋಸ್ತಿ, ಗೆಳೆಯ, ಆತ್ಮೀಯ. ಕಾಳಿಂಗನಾವಡರ ಉತ್ಕಟವಾದ ಅಭಿಮಾನಿ, ಕಾಳಿಂಗನಾವಡರ ಅಭಿಮಾನಿ, ನನ್ನ ಗೆಳೆಯ. ನನ್ನ ಹತ್ರ ಬಂದು ಕಾಳಿಂಗನಾವಡರ ಪದ್ಯ ಒಳ್ಳೇದಾಯ್ತು ಅಂದರು. ಕಾಳಿಂಗನಾವಡರ ಹತ್ರ ಹೋಗಿ ಮಣ್ಣಿ ಲಾಯಕ್ ಪದ್, ನಂಗೆ ಮಣ್ಣಿ ಅಂತ ಕರೋದು ಇವರೆಲ್ಲ ಊರಲ್ಲಿ, ಗೋಕರ್ಣ, ಮಣ್ಣಿ ಪದ್ಯ ಲಾಯಕ್ ಹೇಳಿದ್ದ ಅಂತ ಹೇಳೋದು. ನಾನು ಊರು ಬಿಡುವಾಗ ನನ್ನ ಮನೆ ಸೇಲ್ ಮಾಡೋದಕ್ಕೆ ಒಳ್ಳೆ ಸಾತ್ವಿಕರನ್ನ ತೋರಿಸಿದ ಪುಣ್ಯಪುರುಷ ಪತ್ರೆ ಸುಬ್ಬ. ಗೋಕರ್ಣದಲ್ಲಿ ಒಂದು ಕಾಲದಲ್ಲಿ ಯಕ್ಷಗಾನ ಅಂದ ತಕ್ಷಣ ನೆನಪಾಗುವುದೇ ಪತ್ರೆ ಸುಬ್ಬ. ಪತ್ರೆ ಸುಬ್ಬ ಸಂ ಒಳ್ಳೆ ಸಂಯೋಜಕ, ಒಳ್ಳೆ ಸಂಘಟಕ, ಮತ್ತೆ ಏನು ಹೇಳೋದು, ಪ್ರತಿಫಲಾಪೇಕ್ಷೆ ಇಲ್ಲದೆ ಕೈಯಿಂದಲೇ ಹಣ ಕಳ್ಕೊಂಡು ಯಕ್ಷಗಾನ ಸಂಯೋಜನೆ ಮಾಡುವವ. ಯಾರಿಗಾದರೂ ಹಣ ಕಡಿಮೆ ಆಯಿತು ಅನ್ನೋ ಸ್ವರ ಬಂದರೆ ಸಂಯೋಜಕರಿಗೆ ಹೇಳ್ತಿರ್ಲಿಲ್ಲ, ಇವನೇ ಆ ಕಡಿಮೆ ಆದ ಹಣನ ಕೊಡುವ. ಅಷ್ಟು ಯಕ್ಷಗಾನದ ಒಲವು, ಉದಾರಿ, ಧಾರ್ಮಿಕ ಪ್ರವೃತ್ತಿ.
ಸುಬ್ರಹ್ಮಣ್ಯ ಭಾಗವತರು ಅಂದು ನಡೆಸಿದ ಹಾಡು, ಭಜನೆ, ನಾಟಕಗಳ ಪ್ರದರ್ಶನದ ಕುರಿತು ನೆನಪನ್ನ ಬಿಚ್ಚಿಟ್ರು. ನಿಮ್ಮೆಲ್ಲರ ಆಶೀರ್ವಾದ ತನಗೆ ಪ್ರಶಸ್ತಿ ಬರಲು ಕಾರಣ ಎಂದು ಕೃತಜ್ಞತೆ ಸಲ್ಲಿಸಿದ್ರು. ನಂತರ ಸ್ನೇಹಿತರಾದ ಕಾಳಿಂಗ ನಾವಡರ ಅಪಟ ಅಭಿಮಾನಿ ಸುಬ್ರಹ್ಮಣ್ಯ ಪಡಿಯಾರ್ ಮನೆಗೆ ತೆರಳಿ ಅವರ ಆರೋಗ್ಯ ವಿಚಾರಿಸಿದ್ರು. ಪಡಿಯಾರರು ಈ ಭಾಗದಲ್ಲಿ ಯಕ್ಷಗಾನ ಆಯೋಜನೆಗೆ ಸಹಕರಿಸಿದ್ದು, ಯಕ್ಷಗಾನ ಅಭಿಮಾನಿಯಾಗಿ ಕಲೆಗೆ ಪ್ರೋತ್ಸಾಹಿಸಿದ್ದನ್ನ ನೆನೆದು ಪ್ರಸ್ತುತ ಅನಾರೋಗ್ಯದಿಂದ ಬಳಲುತ್ತಿರುವ ಇವರು ಶೀಘ್ರ ಗುಣಮುಖರಾಗಲಿ ಎಂದು ಆಶಿಸಿ ಪತ್ನಿ ಮತ್ತು ಕುಟುಂಬ ಸದಸ್ಯರಿಗೆ ಧೈರ್ಯ ತುಂಬಿದ್ರು. ಈ ವೇಳೆ ಯುವ ಯಕ್ಷಗಾನ ಕಲಾವಿದರಾದ ಗುರುಮೂರ್ತಿ ಹಾವಗೋಡಿ, ವಿಘ್ನೇಶ್ವರ ಹಾವಗೋಡಿ ಜೊತೆಗಿದ್ದರು. ರಾಜ್ಯ ಸರ್ಕಾರದಿಂದ ಪುರಸ್ಕಾರ ಪಡೆದರೂ ಯಾವುದೇ ಗತ್ತು ಗೈರತ್ತು ಇಲ್ಲದೆ ಈ ಎತ್ತರಕ್ಕೆ ಬೆಳೆಯಲು ಮೂಲ ಕಾರಣರಾದವರನ್ನ ಭೇಟಿ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಿರುವುದು ಇವರ ಮೇರು ವ್ಯಕ್ತಿತ್ವವನ್ನ ಬಿಂಬಿಸಿತು. Karavali Munjavu digital news, Vinayak Shastri, Gokarna.
ನನ್ನ ಸಂಗೀತದ ಫೌಂಡೇಶನ್ ಆದ ಮನೆ ಇಲ್ಲಿ. ಅಪ್ಪ ಭಟ್ರು ಅಂದ್ರೆ ಅನಂತ ಜಟ್ಟಯ್ಯ ಭಟ್ ಅವರಿಂದ ನಾನು ಸಂಗೀತ ಕಲ್ತಿದ್ದು, ಅವರಿಂದ ಹಾರ್ಮೋನಿಯಂ ಕಲ್ತಿದ್ದು. ಈ ಮನೆಯಲ್ಲಿ ಎಷ್ಟೋ ವರ್ಷ ಊಟ ಮಾಡಿದ್ದೆ ನಾನು. ಈಗ ಇವರೆಲ್ಲರ ಆಶೀರ್ವಾದ ನನಗಿವತ್ತು ರಾಜ್ಯ ಪ್ರಶಸ್ತಿ ಬಂತು. ಇದೆಲ್ಲ ನೆನಪುಗಳು ಮರುಕಳಿಸ್ತಾ ಇದೆ, ಬರೀ ನೆನಪು ಮಾತ್ರ. ಅವರು ಜಗದೀಶ್ ಅಂತ ಹೇಳಿ ಒಳ್ಳೆ ಭಜನೆ ಹಾಡ್ತಾ ಇದ್ರು, ಅನಾರೋಗ್ಯದಿಂದಿದ್ದಾರೆ. ಅಪ್ಪ ಭಟ್ರ ಹಿರಿಯ ಮಗ ಶಂಕರ್ ಅಂತ ಹೇಳಿ ಒಳ್ಳೆ ಹಾಡ್ತಿದ್ದ, ಅವನು ಕಾಲವಶನಾದ. ಅಪ್ಪ ಭಟ್ರ ಹಿರಿಯ ಮಗಳು ನಾಗರತ್ನ, ಅವಳು ಹಾಗೆ ತುಂಬ ಮಧುರವಾಗಿ ಭಜನೆ ಎಲ್ಲ ಹಾಡ್ತಿತ್ತು. ನಾವೆಲ್ಲ ಒಂದು ಮನೆಯವರಾಗಿ ಇಲ್ಲಿ ಬೆಳೆದಂಥ ಮನೆ ಇದು. ನನ್ನ ಸೋದರ ಮಾವ ನಾರಾಯಣ ಮಧ್ಯಸ್ಥ ಇವರ ಪರಿಚಯ ಮಾಡಿಸಿದ್ದು. ಇದೆಲ್ಲ ಇವರೆಲ್ಲರ ಆಶೀರ್ವಾದದಿಂದ ನನಗೆ ಇವತ್ತು ರಾಜ್ಯ ಪ್ರಶಸ್ತಿ ಬಂತು. ಎಲ್ಲರ ಆಶೀರ್ವಾದ ಇರಲಿ, ಗುರುಪೀಠದ ಆಶೀರ್ವಾದ ಇರಲಿ. ನಮಸ್ಕಾರ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ.
ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian Bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gem stones.
Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.